ಎಲ್ಲರಿಗೂ ನಮಸ್ಕಾರ. ನಂದು ನಂದು ಅಂದಿಯಲ್ಲೋ ತಮ್ಮ ಎಂಬ ಜಾನಪದದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಂದು ನಂದು ಅಂದಿಯಲ್ಲೋ ತಮ್ಮ, ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಂದು ನಂದು ಅಂದಿಯಲ್ಲೋ ತಮ್ಮ, ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ಆ ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಂದು ನಂದು ಅಂದಿಯಲ್ಲೋ ತಮ್ಮ, ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಿಂದು ಅನ್ನೋ ಆ ಒಂದು ಹೊತ್ತು ಹೋಗುವೆ ಏನೋ ತಮ್ಮ. ನಿಂದು ಅನ್ನೋ ಆ ಒಂದು ಹೊತ್ತು ಹೋಗುವೆ ಏನೋ ತಮ್ಮ. ಆ ನಂದು ನಂದು ಅಂದ ಮೇಲೆ ಆ ನಿಂದು ಅನ್ನೋ ಆ ಒಂದು ಹೊತ್ತು ಬಂದೆ ಏನೋ ತಮ್ಮ. ಆ ನಂದು ನಂದು ಅಂದ ಮೇಲೆ ಆ ನಿಂದು ಅನ್ನೋ ಆ ಒಂದು ಹೊತ್ತು ಬಂದೆ ಏನೋ ತಮ್ಮ. ಆ ನಂದು ನಿಂದು ಅನ್ನೋ ಆ ಒಂದು ನಿನ್ನ ಹಿಂದೆ ಎಷ್ಟು ಕಾಲ ಇರುವುದೇಳೋ ತಮ್ಮ. ಆ ನಂದು ನಿಂದು ಅನ್ನೋ ಆ ಒಂದು ನಿನ್ನ ಹಿಂದೆ ಎಷ್ಟು ಕಾಲ ಇರುವುದೇಳೋ ತಮ್ಮ. ಆ ನಂದು ಅನ್ನೋ ಒಂದು ಕೂಡ ನಿನ್ನ ಹಿಂದೆ ಬರದು ಕೇಳೋ ತಮ್ಮ. ಆ ನಂದು ಅನ್ನೋ ಒಂದು ಕೂಡ ನಿನ್ನ ಹಿಂದೆ ಬರದು ಕೇಳೋ ತಮ್ಮ. ನಂದು ನಂದು ಅಂದು ನೀನು ಎಷ್ಟು ಕಾಲ ಇರುವೆ ಹೇಳೋ ತಮ್ಮ. ನಂದು ನಂದು ಅಂದು ನೀನು ಎಷ್ಟು ಕಾಲ ಇರುವೆ ಹೇಳೋ ತಮ್ಮ. ಇಲ್ಲಿ ಬಂದ ಮೇಲೆ ನಂದು ನಿಂದು ಅಂತ ಭಾಗ ಮಾಡಿಕೊಂಡೆ ಅಷ್ಟೇ ಕೇಳೋ ತಮ್ಮ. ಇಲ್ಲಿ ಬಂದ ಮೇಲೆ ನಂದು ನಿಂದು ಅಂತ ಭಾಗ ಮಾಡಿಕೊಂಡೆ ಅಷ್ಟೇ ಕೇಳೋ ತಮ್ಮ. ನಿಂದು ಅಂತ ಇಲ್ಲಿ ಒಂದು ಇಲ್ಲ ಅಂದ ಮೇಲೆ ನಿಂದು ಅನ್ನೋ ಒಂದು ಯಾವುದೇಳೋ ತಮ್ಮ. ನಿಂದು ಅಂತ ಇಲ್ಲಿ ಒಂದು ಇಲ್ಲ ಅಂದ ಮೇಲೆ ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಿಂದು ಅಂತ ಇಲ್ಲಿ ಒಂದು ಇಲ್ಲ ಅಂದ ಮೇಲೆ ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ. ನಿಂದು ಅನ್ನೋ ಆ ಒಂದು ಯಾವುದೇಳೋ ತಮ್ಮ.